ಯಲಹಂಕ ಕ್ಷೇತ್ರದ ಅರಕೆರೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋ ಶ್ರೀಮತಿ ಆಂಜಿನಮ್ಮ ಚೌಡಯ್ಯರವರು ಶುಕ್ರವಾರ ತಮ್ಮ ಅಧ್ಯಕ್ಷ ಸ್ಥಾನದ ಪದಗ್ರಹಣ ಮಾಡಿದರು. ಪದಗ್ರಹಣ ಕಾರ್ಯಕ್ರಮದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಪಾಲ್ಗೊಂಡು ನೂತನ ಅಧ್ಯಕ್ಷರಿಗೆ ಶುಭ ಹಾರೈಸಿದರು. ಇದೇ ವೇಳೆ ಮಾತನಾಡಿದ ಅವರು, ಅರಕೆರೆ ಗ್ರಾಮ ಪಂಚಾಯಿತಿ ಯಲಹಂಕ ಕ್ಷೇತ್ರದ ಪ್ರತಿಷ್ಠಿತ ಗ್ರಾಮ ಪಂಚಾಯಿತಿಗಳಲ್ಲಿ ಒಂದಾಗಿದ್ದು, ಸರ್ವ ಸದಸ್ಯರು ಯಾವುದೇ ಭಿನ್ನಾಭಿಪ್ರಾಯಕ್ಕೆ ಒಳಗಾಗದೆ ತುಂಬಾ ಅನ್ಯೋನ್ಯತೆಯಿಂದ ಗ್ರಾಮ ಪಂಚಾಯಿತಿಯನ್ನ ಮುನ್ನಡೆಸಿಕೊಂಡು ಹೋಗುತ್ತಿರುವುದು ಸಂತೋಷದ ಸಂಗತಿ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಎಸ್ಎಲ್ ರಾಜಣ್ಣ, ದಿಬ್ಬೂರು ಜಯಣ್ಣ, ಸತೀಶ್ ಕಡತನಮಲೆ, ಮುನಿದಾಸಪ್ಪ, ಸಿಎಲ್ಎನ್ ಗೌಡ, ವಸಂತ್ ಅರ್ಕೆರೆ, ರಫೀಕ್ ಬೈರಾಪುರ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ನೇತ್ರಾವತಿ ಅಂಬರೀಶ್ ಬಾಬು, ಮಾಜಿ ಅಧ್ಯಕ್ಷರಾದ ಬಿಸಿ ಶಶಿಕುಮಾರ್, ಕೆಆರ್ ತಿಮ್ಮೇಗೌಡ, ಭಾಗ್ಯಮ್ಮ, ಈಶ್ವರಾಚಾರ್, ಮುನಿಲಕ್ಷ್ಮಮ್ಮ, ಪರಶುರಾಮ್, ಮಾಜಿ ಉಪಾಧ್ಯಕ್ಷರಾದ ಶಿಲ್ಪಾ ರಾಜಣ್ಣ, ಮಂಜುಳಾ ಸುರೇಶ್, ಪದ್ಮಮುನಿಕೃಷ್ಣಪ್ಪ, ಮಂಜುಳಾ ಅರಸೇಗೌಡ, ಮುನಿಲಕ್ಷ್ಮಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚೆನ್ನಪ್ಪ ರಾಮೇಲ್ಲಪ್ಪ, ಇ ಪವನ್ ಕುಮಾರ್, ಅರಸೇಗೌಡ, ಮಂಜುನಾಥ್, ಪ್ರಕಾಶ್, ಚಿಕ್ಕ ಮುನಿಯಪ್ಪ, ಗಾಯತ್ರಮ್ಮ, ಶಾಂತಮ್ಮ, ಪಿಡಿಒ ತಿಮ್ಮಯ್ಯ, ಕಾರ್ಯದರ್ಶಿ ಉಸ್ಮಾನ್ ಸೇರಿದಂತೆ ಇನ್ನಿತರರಿದ್ದರು. ಮತ್ತು ನೂತನ ಅಧ್ಯಕ್ಷರಾದ ಶ್ರೀಮತಿ ಅಂಜಿನಮ್ಮ ಚೌಡಯ್ಯರವರು ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಶಾಸಕರಾದ ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ ರವರಿಗೆ ಮತ್ತು ಅರಕೆರೆ ಪಂಚಾಯಿತಿಯ ಎಲ್ಲ ಸದಸ್ಯರುಗಳಿಗೆ, ಬಿಜೆಪಿ ಮುಖಂಡರಿಗೆ ತುಂಬು ಹೃದಯದ ಧನ್ಯವಾದಗಳು ಅಂತ ಧನ್ಯವಾದ ಅರ್ಪಿಸಿದರು.
ಇವತ್ತು ಪದಗ್ರಹಣವನ್ನು ಮಾಡಿದ್ದಾರೆ. ಇದು ಅರಕೆರೆ ಗ್ರಾಮ ಪಂಚಾಯತಿ ಒಂದು ಮಾದರಿ ಗ್ರಾಮ ಪಂಚಾಯತಿ. ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಒಂದು ಕುಟುಂಬದ ಸದಸ್ಯರ ರೀತಿಯಲ್ಲಿ ಕೆಲಸವನ್ನು ಒಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಾಕಷ್ಟು ಆ, ಜನ ಮೆಚ್ಚೋ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಒಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಈಗ ಬದಲಾದಂಥ ಪರಿಸ್ಥಿತಿಯಲ್ಲಿ ಅನುದಾನಗಳ ಕೊರತೆ ಇದೆ. ಆ, ನೂತನ ಅಧ್ಯಕ್ಷರ ಮೇಲೆ ಒತ್ತಡ ಸ್ವಲ್ಪ ಜಾಸ್ತಿ ಇರ್ತದೆ. ನಾನು ಕೂಡ ಅವರಿಗೆ ಸಹಕಾರಿಯಾಗಿ ನಿಂತ್ಕೊಂಡು ಏನು ಕೆಲಸ ಕಾರ್ಯಗಳಾಗಬೇಕು ನಾನು ಖಂಡಿತವಾಗಿ ಕೊಡ್ತೀನಿ. ಯಾಕಂದರೆ ಇದು ಭಗವಂತ ನಮಗೊಂದು ಕೊಡುವಂಥ ಅವಕಾಶ ಇದೆಲ್ಲ. ಅಧಿಕಾರ ಅಂತಕ್ಕಂಥದ್ದು ಜವಾಬ್ದಾರಿ. ಒಂದು ಅವಕಾಶ ಕೊಡ್ತಾನೆ, ಮುಂದೆ ಸಿಗ್ತದೆ ಇಲ್ವೋ. ಆದರೆ ಆ ಕೊಟ್ಟಂಥ ಅವಕಾಶದಲ್ಲಿ ಒಂದಷ್ಟು ಜನ ಮೆಚ್ಚೋ ರೀತಿಯಲ್ಲಿ ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿ, ಇಂಥವ್ರು ಅಧ್ಯಕ್ಷರಾಗಿದ್ದರು, ಚೇರ್ಮನ್ ಆಗಿದ್ದರು, ಅವರು ಜನಗಳಿಗೆ ಸ್ಪಂದಿಸಿದ್ರು. ಯಾಕಂದರೆ ಇವರು ಕೂಡ ಈ ಅಮ್ಮನು ಬಡತನದಲ್ಲೇ ಬಂದಿರತಕ್ಕಂಥದ್ದು, ಬಡವ್ರ ಕಷ್ಟ ಸುಖ ಅಂತ ಏನು ಗೊತ್ತಿರ್ತಕ್ಕಂಥದ್ದು. ಸಾಧ್ಯವಾದಷ್ಟು ಆ ಬಡವರ ಬಗ್ಗರಿಗೆ ತಮ್ಮ ಕೈಲಾದಂಥ ಸೇವೆಯನ್ನು ಮಾಡಲಿ. ಮತ್ತು ಹಿರಿಯರು ಇಲ್ಲಿ ಸಾಕಷ್ಟು ಜನ ಅನುಭವಸ್ಥರು, ಅಧ್ಯಕ್ಷರಾಗಿದ್ದವರು ಅಂತಾರೆ ಇರ್ತಾರೆ. ಅವರನ್ನು ಸಲಹೆಗಳನ್ನು ತಗೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಮೆಂಬರ್ಸ್ಗೆ ಸದಸ್ಯರು.
ಎಲ್ಲ ಸದಸ್ಯರೆಲ್ಲ.
ಸದಸ್ಯರು
ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗೋಕೆ ಎಲ್ಲರ ಸಹಕಾರದಿಂದ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ನಮ್ಮ ಯಲಹಂಕ ಕ್ಷೇತ್ರ ಶಾಸಕರಾದ ಮಾರ್ಗದರ್ಶನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಳ್ತಾ, ಜನಗಳು ಸ್ಪಂದಿಸ್ಕೊಳ್ತಾ, ಎಲ್ಲ ರೀತಿಯ ಎಲ್ಲ ಸದಸ್ಯರಿಗೂ ಎಲ್ಲ ಮತ್ತು ಸಿಬ್ಬಂದಿ ವರ್ಗ ಎಲ್ಲರಿಗೂ ಸೇರಿಸಿ ಒಟ್ಟಿನಾಗಿ ಕೆಲಸ ಮಾಡ್ತೀವಿ.
ಗ್ರಾಮಸ್ಥರು.
ಓಕೆ.